ಎರಡು ಸಾವಿರದ ಎಂಟರಿಂದ ಇಲ್ಲಿಯವರೆಗೆ ಔರಾದ ಬಿ ಮೀಸಲು ಕ್ಷೇತ್ರದ ಶಾಸಕರಾಗಿ ನಕಲಿ ಜಾತಿ ಪ್ರಮಾಣ ಪತ್ರ ತಯಾರಿಸಿ ಕನ್ನಡಿಗರ ಎಲ್ಲಾ ಹಕ್ಕುಗಳನ್ನು ಕಬಳಿಸಿದ ಪ್ರಭು ಚೌಹಾಣ್ ವಿರುದ್ಧ ಸರ್ಕಾರ ಸೂಕ್ತ ಕ್ರಮ ಕೈಗೊಂಡು ಇದುವರೆಗೂ ಪಡೆದ ಎಲ್ಲಾ ಸರ್ಕಾರಿ ಸೌಲಭ್ಯಗಳನ್ನು ಅವರಿಂದ ವಸೂಲಿ ಮಾಡುವಂತೆ ಕನ್ನಡಪರ ಸಂಘಟನೆಗಳ ಒಕ್ಕೂಟದ ಪ್ರಮುಖರಾದ ಸೋಮನಾಥ್ ಮೋದೋಳ್ಕರ್ ಒತ್ತಾಯ ಮಾಡಿದ್ದಾರೆ. ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಭು ಚೌಹಾಣ್ ಅವರು ಮೂಲತಃ ಮಹಾರಾಷ್ಟ್ರ ರಾಜ್ಯದವರಾಗಿದ್ದು, ತನ್ನ ಪ್ರಭಾವ ಬಳಸಿ ಇಲ್ಲಿಯ ತಹಶೀಲ್ದಾರರ ಮೂಲಕ ತನ್ನ ಹಾಗೂ ತನ್ನ ಕುಟುಂಬಸ್ಥರ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡು ಕನ್ನಡಿಗರಿಗೆ ಮೋಸ ಮಾಡಿದ್ದಾರೆ. ಈ ಕುರಿತು ಹಲವಾರು ಬಾರಿ ಮೇಲ್ಮನವಿ ಪ್ರಾಧಿಕಾರ ಹಾಗೂ ನ್ಯಾಯಾಲಯದಲ್ಲಿ ಆಕ್ಷೇಪಣೆ ಸಲ್ಲಿಸಿದರು. ಅಲ್ಲಿಯೂ ಸಹ ತನ್ನ ಪ್ರಭಾವ ಬಳಸಿಕೊಂಡು ಅರ್ಜಿ ವಾಪಸ್ ಪಡೆಯುವಂತೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜ್ಯದಲ್ಲಿ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಔರಾದ ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ಕಮಲನಗರ ತಾಲೂಕಿನ ಹಾಲಹಳ್ಳಿ ಗ್ರಾಮದ ನಿವಾಸಿ ನರಸಿಂಗ ತಂದೆ ತುಕಾರಾಂ ಅವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಾರೆ. ನಾಮಪತ್ರ ಪರಿಶೀಲನೆ ದಿನದಂದು ಸೂಕ್ತ ದಾಖಲೆಗಳೊಂದಿಗೆ ನ್ಯಾಯವಾದಿಗಳ ಜೊತೆಯಲ್ಲಿ ಪ್ರಭು ಚೌಹಾಣ್ ಅವರ ನಾಮಪತ್ರಕ್ಕೆ ಆಕ್ಷೇಪಣೆ ಸಲ್ಲಿಸಿರ್ತಾರೆ. ಚುನಾವಣಾಧಿಕಾರಿಗಳು ಆಕ್ಷೇಪಣೆ ಬಗ್ಗೆ ಯಾವುದೇ ಸೂಕ್ತ ಕ್ರಮ ಕೈಗೊಂಡಿರುವುದಿಲ್ಲ. ಇದರಿಂದಾಗಿ ನರಸಿಂಗ ತಂದೆ ತುಕಾರಾಂ ಅವರು ಮೇಲ್ಮನವಿ ಪ್ರಾಧಿಕಾರಕ್ಕೆ ಫೋರ್ ಡಿ ಅಡಿಯಲ್ಲಿ ಮೇಲ್ಮನವಿ ಸಲ್ಲಿಸಿರ್ತಾರೆ. ಅಂದರೆ ನಾಲ್ಕು ಡಿ ಅಡಿಯಲ್ಲಿ ಮೇಲ್ಮನವಿ ಸಲ್ಲಿಸಿರ್ತಾರೆ. ಆಯುಕ್ತರು ಹಾಗೂ ಮೇಲ್ಮನವಿ ಪ್ರಾಧಿಕಾರವು ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರಭು ಚೌಹಾಣ್ ಅವರಿಗೆ ವಿಚಾರಣೆ ಸಭೆಯ ಸೂಚನಾ ಪತ್ರ ನೀಡಿ ದಿನಾಂಕ ಹದಿನಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಅಗತ್ಯ ದಾಖಲೆ ಮತ್ತು ದಸ್ತಾವೇಜುಗಳೊಂದಿಗೆ ಸದರಿ ದಿನಾಂಕದಂದು ಖುದ್ದಾಗಿ ಅಥವಾ ನ್ಯಾಯವಾದಿಗಳ ಮೂಲಕ ಹಾಜರಾಗುವಂತೆ ಸೂಚಿಸಿತ್ತು. ಆದರೆ ಪ್ರಭು ಚೌಹಾಣ್ ಅವರು ಇದನ್ನು ಪ್ರಶ್ನಿಸಿ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಸಲ್ಲಿಸಿರುತ್ತಾರೆ. ಸುಮಾರು ಎರಡು ವರ್ಷಗಳ ಕಾಲಾವಧಿಯ ಪ್ರತಿವಾದಿಗಳ ವಾದವನ್ನು ಆಲಿಸಿ ದಿನಾಂಕ ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಕಲಬುರಗಿ ಹೈಕೋರ್ಟ್ ಪೀಠದ ನ್ಯಾಯಾಧೀಶರಾದ ಸೂರಜ್ ಗೋವಿಂದರಾಜ್ ಅವರು ಎರಡು ನೂರ ಇಪ್ಪತ್ತು ಪುಟಗಳ ಮಹತ್ವದ ತೀರ್ಪು ನೀಡಿದ್ದಾರೆ. ಸುಮಾರು ಎರಡ್ ಸಾವಿರದ ಎಂಟರಿಂದ ಇಲ್ಲಿಯವರೆಗೆ ಎಷ್ಟು ಜನರು ನ್ಯಾಯಾಲಯಕ್ಕೆ ಹಾಗೂ ಮೇಲ್ಮನವಿ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸಿದ್ದಾರೋ ಅವರೆಲ್ಲರ ಅರ್ಜಿಗಳನ್ನು ಪ್ರಭು ಚೌಹಾಣ್ ಅವರು ತಮ್ಮ ಪ್ರಭಾವ ಬಳಸಿ ಹಿಂಪಡೆಯುವಂತೆ ಮಾಡಿದ್ದಾರೆ. ಈ ಮೂಲಕ ಕಾಲಹರಣ ಮಾಡುತ್ತಾ ಕನ್ನಡಿಗರಿಗೆ ಅನ್ಯಾಯ ಮಾಡುತ್ತಲೇ ಬಂದಿದ್ದಾರೆ. ಹೀಗಾಗಿ ಫೋರ್ ಡಿ ಅಡಿಯಲ್ಲಿ ಅಂದರೆ ನಾಲ್ಕು ಡಿ ಅಡಿಯಲ್ಲಿ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆಯ ಆಯುಕ್ತರು ಮೂವತ್ತು ದಿನಗಳ ಒಳಗಾಗಿ ಜಾತಿ ಪ್ರಮಾಣ ಪತ್ರ ರದ್ದುಗೊಳಿಸಿ ಪ್ರಭು ಚೌಹಾಣ್ ಅವರನ್ನ ಶಾಸಕ ಸ್ಥಾನದಿಂದ ವಜಾಗೊಳಿಸಿ ಕನ್ನಡಿಗರಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಕೋರುವುದಾಗಿ ತಿಳಿಸಿದರು. ಅವರು ಒಂದು ವೇಳೆ ಪ್ರಭು ಚೌಹಾಣ್ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಬೀದರ್ ಜಿಲ್ಲೆ ಬಂದ್ಗೆ ಕರೆ ನೀಡಲಾಗುವುದು ಎಂದು ಈ ಮೂಲಕ ಎಚ್ಚರಿಕೆ ಕೂಡ ನೀಡಿದರು. ಈ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಗಳ ಇತರೆ ಪ್ರಮುಖರಾದ ರವಿಸ್ವಾಮಿ ನಿರ್ಣ, ಸುಭಾಷ್ ಕೆನಾಡೆ, ನಿತೀಶ್ ಉಪ್ಪೆ, ಸೋಮನಾಥ್ ವರವಟ್ಟಿ, ಕೆ ರಮೇಶ್ ಧೂಳ, ಚರಣಜೀತ್ ಅಣದೂರೆ, ವಿವೇಕ್ ಸ್ವಾಮಿ, ಶ್ಯಾಮ್ ಮದನ್, ಧನ್ರಾಜ್ ಸಾಂಗ್ವಿಕರ್ ಹಾಗೂ ಸೇರಿದಂತೆ ಇನ್ನಿತರರು ಇದ್ದರು.
ನಾವು ಇವತ್ತು ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಪತ್ರವನ್ನು ಸಲ್ಲಿಸಿದ್ದೆವು. ಹೊರರಾಜ್ಯದಿಂದ ಬಂದು ಕನ್ನಡಿಗರ ಹಕ್ಕನ್ನು ಕಸಿದುಕೊಂಡು ಎರಡು ಸಾವಿರ ಎಂಟರಿಂದ ಒಂದು ಔರಾದ್ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಗೆಲುವು ಸಾಧಿಸುತ್ತಾ ನಾಲ್ಕು ಬಾರಿ ಗೆಲುವು ಸಾಧಿಸಿದ ಪ್ರಭು ಚವ್ಹಾಣ್ ಅವರು ಕನ್ನಡಿಗರ ಹಕ್ಕನ್ನು ಕಸಿದುಕೊಂಡು ತನ್ನ ಹಣಬಲ ಮತ್ತು ತೋಳ್ಬಲದಿಂದ ದುಡ್ಡನ್ನು ಖರ್ಚು ಮಾಡಿ ಕಾಸ್ಟನ್ನು ಒಂದು ಜಾತಿ ನಕಲು ದಾಖಲೆಗಳನ್ನು ಕೊಟ್ಟು ದಾಖಲೆಗಳನ್ನು ಸಲ್ಲಿಸಿ ನಕಲಿ ಜಾತಿ ಪ್ರಮಾಣಪತ್ರವನ್ನು ಪಡೆದುಕೊಂಡಿದ್ದಾರೆ. ಈ ವಿಷಯ ಕುರಿತು ಎರಡು ಸಾವಿರ ಇಪ್ಪತ್ತ್ಮೂರರ ಒಂದು ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಕಮಲನಗರ ತಾಲೂಕಿನ ಹಳ್ಳಳ್ಳಿ ಗ್ರಾಮದ ನರಸಿಂಹ ತುಕಾರಾಮ್ ಅವರು ಒಂದು ವಿಧಾನಸಭೆ ಚುನಾವಣೆಗೆ ನಾಮಪತ್ರ ಸಲ್ಲಿಸ್ತಾರೆ. ಪ್ರಭು ಚವ್ಹಾಣ್ ಅವರು ಸಹ ಭಾರತೀಯ ಜನತಾ ಪಕ್ಷದಿಂದ ನಾಮಪತ್ರವನ್ನು ಸಲ್ಲಿಸ್ತಾರೆ. ಇಬ್ಬರು ನಾಮಪತ್ರ ಪ್ರಭು ಚವ್ಹಾಣ್ ಇಬ್ಬರು ಸ್ಪರ್ಧೆ ಸ್ಪರ್ಧೆ ಮಾಡ್ತಾರೆ. ಚುನಾವಣೆ ಒಂದು ಪರಿಶೀಲನೆ ನಾಮಪತ್ರ ಪರಿಶೀಲನೆ ದಿವಸ ನರಸಿಂಹ ತುಕಾರಾಮ್ ಅವರು ತಮ್ಮ ನ್ಯಾಯವಾದಿಗಳ ಮುಖಾಂತರ ಒಂದು ಸಂಪೂರ್ಣ ಎಲ್ಲ ಮೂಲ ದಾಖಲೆಗಳೊಂದಿಗೆ ಚುನಾವಣೆ ಅಫಿಡವಿಟ್ ಸಲ್ಲಿಸ್ತಾರೆ, ತಕರಾರು ಅರ್ಜಿ ಸಲ್ಲಿಸ್ತಾರೆ. ಕೂಡ ಚುನಾವಣೆ ರಿಟರ್ನಿಂಗ್ ಆಫೀಸರ್ ಏನಿದ್ದಾರೆ ಈ ದಾಖಲೆಗಳ ಬಗ್ಗೆ ಯಾವುದೇ ಪರಿಶೀಲನೆ ಮಾಡದೆ ನಾಮಪತ್ರ ಸ್ವೀಕೃತ ಮಾಡ್ತಾರೆ. ನರಸಿಂಹ ತುಕಾರಾಮ್ ಅವ್ರದ್ದು ನಾಮಪತ್ರ ಸ್ವೀಕಾರ ಮಾಡ್ತಾರೆ. ಹೀಗಾಗಿ ನರಸಿಂಹ ತುಕಾರಾಮ್ ಅವರು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಕಮಿಷನರ್ಗೆ ಒಂದು ಮೇಲ್ಮನವಿ ಒಂದು ಅರ್ಜಿ ಸಲ್ಲಿಸ್ತಾರೆ. ಇವ್ರ ಜಾತಿ ಪ್ರಮಾಣ ಪತ್ರ ನಕಲಿದೆ, ನಮಗೆ ಇವ್ರು ಮೋಸ ಮಾಡ್ತಾ ಇದ್ದಾರೆ ಅಂಥೇಳಿ ಪ್ರಭು ಚವ್ಹಾಣ್ ಅವರು ಹೋಗಿ ಅದ್ರ ಮೇಲೆ ಸ್ಟೇ ತರ್ತಾರೆ. ಸ್ಟೇ ಎರಡು ಮೂ ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಇಲ್ಲಿವರೆಗೆ ಅದು ಸ್ಟೇವನ್ನು ಒಂದು ತಡೆಯಾಜ್ಞೆಯನ್ನು ಕರ್ನಾಟಕ ಉಚ್ಚ ನ್ಯಾಯಾಲಯ ಕಲಬುರಗಿ ಪೀಠ ವಾದ ಮತ್ತು ಪ್ರತಿವಾದಿಗಳ ವಾದವನ್ನು ಆಲಿಸಿ ಹದಿನೇಳನೇ ತಾರೀಕು ಎರಡು ಮೂರನೇ ತಿಂಗಳು ಎರಡು ಸಾವಿರ ಇಪ್ಪತ್ತೈದರಂದು ಒಂದು ತೀರ್ಪನ್ನು ಕೊಡ್ತಾರೆ. ಈ ಪ್ರಭು ಚವ್ಹಾಣ್ ಅವರ ತೀರ್ಪು ಎರಡು ನೂರ ಇಪ್ಪತ್ತು ಪುಟಗಳ ಒಂದು ತೀರ್ಪಿದೆ, ಲ್ಯಾಂಡ್ಮಾರ್ಕ್ ತೀರ್ಪು ತೀರ್ಪಂತೆ ಐತಿಹಾಸಿಕ ತೀರ್ಪು. ಈ ತೀರ್ಪಿನಲ್ಲಿ ಏನು ಉಲ್ಲೇಖಿಸಿದ್ರೆ ಇಪ್ಪತ್ತೆಂಟನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರ ಇಪ್ಪತ್ತೈದರೊಳಗಾಗಿ ಕೋರ್ಟ್ಗೆ ನೀವು ಅಫಿಡವಿಟ್ ಸಲ್ಲಿಸಬೇಕು. ಈ ಜಾತಿ ಪ್ರಮಾಣಪತ್ರ ವಿವಾದ ಏನಿದೆ ಇದ್ರ ಬಗ್ಗೆ ಗಂಭೀರವನ್ನು ಗಂಭೀರತೆಯನ್ನು ಪರಿಗಣಿಸಿ ಕೂಡಲೇ ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಇಪ್ಪತ್ತೆಂಟನೇ ತಾರೀಕಿಗೆ ಅಫಿಡವಿಟ್ ಸಲ್ಲಿಸಬೇಕಂಥೇಳಿ ಸರ್ಕಾರಕ್ಕೆ ಮತ್ತು ಎ ಜಿಯಾಗ ಜಜ್ಮೆ ಕೋರ್ಟ್ ಆರ್ಡರ್ ಮಾಡಿದೆ. ಅದನ್ನು ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೆವು. ಏನು ಹೊರ ರಾಜ್ಯದ ವ್ಯಕ್ತಿ ಬಂದು ನಮ್ಮ ರಾಜ್ಯದ ಕನ್ನಡಿಗರ ಹಕ್ಕನ್ನು ಕಸಿಕೊಂಡು ಶಾಸಕರಾಗಿದ್ದಾರೆ. ಅವರು ಏನು ನಾಲ್ಕು ಅವಧಿಯಲ್ಲಿ ಏನು ಸರ್ಕಾರದ ಒಂದು ಟಿ ಎ ಡಿ ಎ ಪಡೆದುಕೊಂಡಿದ್ದಾರೆ, ಮತ್ತೇನು ಎಲ್ಲ ಬಂಗ್ಲೆ ಪಡೆದುಕೊಂಡಿದ್ದಾರೆ, ಮಂತ್ರಿ ಇದ್ದಾಗ ಏನೇನು ಸೌಲಭ್ಯಗಳು ಎಲ್ಲ ವಾಪಸ್ ವಾಪಸ್ ತಗೊಳ್ಬೇಕು ತಗೋಬೇಕು. ಮತ್ತು ಸಮಾಜ ಕಲ್ಯಾಣ ಇಲಾಖೆ ಕಮಿಷನರ್ ಏನಿದ್ದಾರೆ ಇದು ಕೂಡಲೇ ಇದ್ರ ಬಗ್ಗೆ ಗಂಭೀರತೆಯನ್ನು ಪರಿಗಣಿಸಿ ಕೂಡಲೇ ತತ್ಕ್ಷಣವಾಗಿ ಒಂದು ಅವ್ರನ್ನ ವಿಚಾರಣೆಗೆ ಒಳಪಡಿಸಿ ಅವರ ಆರ್ ಡಿ ನಂಬರ್ನ ರದ್ದುಪಡಿಸ್ಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಪತ್ರ ಸಲ್ಲಿಸಿದೆವು ಸರ್. ಸದರಿ ಇದನ್ನು ತಮ್ಮ ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಮುಟ್ಟಿಸುವಂಥ ಕೆಲಸ ಆಗಲಿ ಅಂಥೇಳಿ ಈ ಮೂಲಕ ತಮ್ಮೆಲ್ಲ ಕೇಳ್ಕೊಳ್ತೀನಿ ಸರ್.
ಅಲ್ಲ, ಈಗ ಬಂದು ನಿಲ್ಬೋದಲ್ಲ, ಸಂವಿಧಾನದಲ್ಲಿ ಅದು ಹಕ್ಕು ಐತಲ್ಲ. ಇಲ್ಲ, ಯಾಕ ಭಾರತದಲ್ಲಿ ಎಲ್ಲ.
ಸರ್, ಸಾಮಾನ್ಯ ಕ್ಷೇತ್ರ ಸಾಮಾನ್ಯ ಸಾಮಾನ್ಯ ಕ್ಷೇತ್ರಕ್ಕೆ ನಿಲ್ಬೋದು, ಮೀಸಲು ಕ್ಷೇತ್ರಕ್ಕೆ ನಿಲ್ಲಕ್ಕೆ ಬರಲ್ಲ.
ಸರ್, ಈಗ ಅವ್ರ ಡಾಕ್ಯುಮೆಂಟ್ಸು ಅವ್ರ ಡಾಕ್ಯುಮೆಂಟ್ಸ್ ಈಗ ಎಲ್ಲ ಎಸ್ ಸಿ ಕ್ಯಾಟಗರಿದಾಗ ಮಾಡ್ಕೊಂಡಿರ್ಬೋದಲ್ಲ.
ಹಾಂ
ಮಾಡ್ಕೊಂಡ್ರಿ ಸರ್ ಅವು.
ನಕಲಿ ದಾ ಕೊಟ್ಟಿ ದಾಖಲೆಗಳನ್ನು ಸಲ್ಲಿಸಿ ಪಡ್ಕೊಂಡ್ರ ಸರ್. ನಾವು ಅದನ್ನೇ ಚಾಲೆಂಜ್ ಮಾಡ್ತಾ ಬಂದೆವು ಕೋರ್ಟಿಗೆ. ಎರಡು ಸಾವಿರ ಇಪ್ಪ ಎರಡು ನೂರ ಇಪ್ಪತ್ತು ಪುಟಗಳು ಜಜ್ಮೆಂಟ್ ಕೊಟ್ಟರು ಸರ್. ಜಜ್ಮೆಂಟ್ ಕಾಪಿ ಅದ ಇಲ್ಲಿ. ಈಗ ಆಲ್ರೆಡಿ ನಮ್ಮದು ನರ್ಸಿಂಗ್ ತುಕಾರಾಮ್ ಚುನಾವಣಾ ಸ್ಪರ್ಧೆ ಮಾಡಿದರು, ಅವರು ದೂರು ಕೊಟ್ಟಿದ್ದಾರೆ ಸರ್ ಕಮಿಷನರ್ ಅವ್ರಿಗೆ, ದಾಖಲೆ ಸಮೇತ ದೂರು ಕೊಟ್ಟಿದ್ದಾರೆ. ಸಿ ಆರ್ ಇ ಸೆಲ್ ವರದಿ ನಾಲ್ಕುನೂರು ಪುಟಗಳ ವರದಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೊಳಿತಾ ಬಿದ್ದಿದೆ. ವಿ ಎಂ ಜ್ಯೋತಿ ಅಂತೇಳಿ ಪೊಲೀಸ್ ಉಪಾಧ್ಯಕ್ಷರಾಗಿದ್ದರಲ್ಲಿ ಅವ್ರ ನೇತೃತ್ವದಲ್ಲಿ ಒಂದು ಕಮಿಟಿ ರಚನೆ ಫಾರ್ಮ್ ಆಗಿತ್ತು.
ಅಲ್ಲ, ಅವ್ರು ನಾಲ್ಕು ಬಾರಿ ಶಾಸಕರಾದ್ರೆ ಇಷ್ಟು ದಿನ ಮಾಡ್ಲಾರ ಹೊರಕ್ಕೆ ಈಗ ಸಡನ್ ಆಗಿ ಯಾಕೆ?
ಹಾಂ ನೋಡಿರಿ, ನಮಗೆ ಯಾವತ್ತು ನಾವು ನಮ್ಗೆ ಗೊತ್ತಾಗ್ತದೆ ಆವತ್ತಿನ ಮಾಡಬೇಕಾಗ್ತದೆ. ಅವ್ರು ಇಲ್ಲೋರು ಅಂತೇಳಿ ನಾವು ಅವ್ರ ಜೊತೆ ಎರಡು ಸಾವಿರ ಎಂಟರ ಎರಡು ಸಾವಿರ ಹದಿಮೂರಾಗ ಎರಡು ಸಾವಿರ ಹದಿನೆಂಟಾಗ ಅವ್ರ ಜೊತೆ ನಾವು ಕೆಲಸ ಮಾಡಿದೆವು. ಎರಡು
ತೀರ್ಪು ತೀರ್ಪು ಏನಂತ ಹೇಳ್ಯಾರ ಸರ್ ಕೋರ್ಟ್?
ಮೊದಲು ಎರಡು ಸಾವಿರ ಎಂಟರಲ್ಲಿ ಒಬ್ಬರು ದೂರು ಕೊಡ್ತಾರೆ. ಬೆಳಗ್ಗೆ ಆರ್ಗ್ಯುಮೆಂಟ್ ಆಗ ಆರ್ಗ್ಯುಮೆಂಟ್ ಬೆಳಗ್ಗೆ ಹಿಯರಿಂಗ್ ಆಗುತ್ತೆ, ಮಧ್ಯಾಹ್ನ ಆರ್ಗ್ಯುಮೆಂಟು ಆರ್ಡರ್ ಇರುತ್ತೆ. ಆ ದಿವಸನೇ ಅವ್ರು ಕೇಸ್ ವಾಪಸ್ ವಿಡ್ರಾಲ್ ಮಾಡ್ಕೋತಾರೆ. ಯಾರು
ಯಾರು ಅರ್ಜಿ ಕೊಟ್ಟಾರೆ? ಕೋರ್ಟ್ ಮೊರೆ ಹೋದಾರೆ ಸರ್.
ಶಂಕರ್ರಾವ್ ದೊಡ್ಡಿ ಅಂಥೇಳಿ ಅವ ಅರ್ಜಿ ವಜಾ ಆಗಿಲ್ಲ, ಕೇಸ್ ವಾಪಸ್ ತೊಗೋತಾರೆ ಅವ್ರು.
ಅವ್ರ ಅರ್ಜಿ ವಜಾ ಆಗುತ್ತೆ.
ಜಜ್ಮೆಂಟ್ ಆಗೋದಿವ್ಸ ಕೇಸ್ ವಾಪಸ್ ತೊಗೋತಾರೆ. ತದನಂತರ ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ನರ್ಸಿಂಗ್ ತುಕಾರಾಮನ್ನವರು ನಾಮಪತ್ರ ಸಲ್ಲಿಸ್ತಾರೆ, ಪ್ರಭು ಚವ್ಹಾಣವರು ಸಲ್ಲಿಸ್ತಾರೆ. ಆವತ್ತಿನ ದಿವಸ ಏನು ಮಾಡ್ತಾರೆ ಅಂದ್ರೆ ಎಲ್ಲ ದಾಖಲೆಗಳೊಂದಿಗೆ ಚುನಾವಣೆ ನಾಮಪತ್ರಕ್ಕೆ ಅಪೇಕ್ಷೆ ಆಕ್ಷೇಪಣೆ ಸಲ್ಲಿಸ್ತಾರೆ. ಆಕ್ಷೇಪಣೆ ಸಲ್ಲಿಸಿದಾಗ ರಿಟರ್ನಿಂಗ್ ಆಫೀಸರ್ ಅವ್ರ ಬಗ್ಗೆ ಏನೂ ಕ್ರಮ ಕೈ ತೊಗೊಳ್ಳಲಾರ್ದೇ ಡೈರೆಕ್ಟ್ ಏನು ಮಾಡ್ತಾರೆ ಅಂದ್ರೆ ನಾಮಿನೇಷನ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಇವ್ರು ಏನು ಮಾಡ್ತಾರೆ ಅಂದ್ರೆ ಒಂದು ಸಮಾಜ ಕಲ್ಯಾಣ ಇಲಾಖೆಗೆ ಮತ್ತು ಅರ್ಜಿ ಕೊಡ್ತಾರೆ, ಈ ಥರ ನನಗೆ ಅನ್ಯಾಯ ಆಗಿದೆ, ಮೋಸ ಆಗಿದೆ, ಮಹಾರಾಷ್ಟ್ರ ರಾಜ್ಯದ ಬಂದು ನಮಗೆ ಕನ್ನಡಿಗರು ಅನ್ಯಾಯ ಮಾಡ್ತಾರೆ ಅಂತೇಳಿ ಅರ್ಜಿ ಕೊಡ್ತಾರೆ. ಅವ್ರಿಗೆ ನೋಟಿಸ್ ಇಶ್ಯೂ ಆಗ್ತದೆ. ಇಪ್ಪತ್ತೆರಡನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಸಮಾಜ ಕಲ್ಯಾಣ ಇಲಾಖೆ ಕಮಿಷನರು ನೋಟಿಸ್ ಜಾರಿ ಮಾಡ್ತಾರೆ, ವಿಚಾರಣೆ ಸಭೆಯ ಅಂಥೇಳಿ ನೋಟಿಸ್ ಜಾರಿ ಮಾಡ್ತಾರೆ ಅವರಿಗೆ. ಹನ್ನೆರಡು ಹದಿನಾರು ಎರಡು ಸಾವಿರ ಇಪ್ಪತ್ತೈದನೇ ತ ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ನೀವು ಖುದ್ದಾಗಿ ಅಥವಾ ನಿಮ್ಮ ಲ್ಯಾ ಅಡ್ವೊಕೇಟ್ ಮುಖಾಂತರ ಎಲ್ಲ ದಾಖಲೆಗಳೊಂದಿಗೆ ಬರ್ಬೇಕಂತೇಳಿ. ಪ್ರಭು ಚವ್ಹಾಣ್ ಏನು ಮಾಡ್ತಾರೆ, ಇದೇನು ನೋಟಿಸ್ ಕೊಡ್ತಾರಲ್ಲ, ಈ ನೋಟಿಸಿಗೆ ಸ್ಟೇ ತರ್ತಾರೆ ಕಲಬುರಗಿ ಪೀಠಲಿಂದ. ಎರಡು ವರ್ಷ ದಿವಸ ಕೋರ್ಟ್ನಾಗ ವಾದ ವಿವಾದ ನಡೀತಾ ಇರ್ತದೆ. ಮೊನ್ನೆ ಇಪ್ಪತ್ತು ಹದಿನೇಳನೇ ತಾರೀಕಿಗೆ ಜಜ್ಮೆಂಟ್ ಕೊಟ್ಟಿದ್ದಾರೆ, ತೀರ್ಪನ್ನು ಕೊಟ್ಟಿದ್ದಾರೆ. ಅವ್ರ ಅರ್ಜಿ ಏನು ಇದ್ರ ಮೇಲೆ ಏನು ತಡೆಯಾಜ್ಞೆ ತಂದಿದ್ರು, ಇದನ್ನು ವಜಾಗೊಳಿಸಿದ್ದಾರೆ. ಈ ಅವ್ರೇನು ಅರ್ಜಿ ಸಲ್ಲಿಸಿ ಇದು ಇದಕ್ಕೆ ತಡೆಯಾಜ್ಞೆ ತಂದಿದ್ರು, ಅದನ್ನು ವಜಾಗೊಳಿಸಿ ನೀವು ಲಕ್ಷಾಂತರ ಮತ ಜನರ ಮತ ಪಡ್ಕೊಂಡು ಎಮ್ ಎಲ್ ಎ ಆಗಿ ಆಯ್ಕೆಯಾಗೊಂಡ್ರಿ, ವಿಚಾರಣೆ ನೀವು ಸತ್ಯವಾಗಿ ಕನ್ನಡಿಗರೇ ಆಗಿದ್ದರೆ ವಿಚಾರಣೆ ನೀವು ಎದುರಿಸ್ಲಕ್ಕೆ ನಿಮ್ಗೇನು ತೊಂದರೆ ಅದ, ಫೇಸ್ ಮಾಡೋಕ್ಕೆ ಏನು ಪ್ರಾಬ್ಲಮ್ ಅದ ನಿಮ್ಗೆ?
ಫೇಸ್ ಮಾಡಲ್ಲ ಅಂಥೇಳಿ ನಾವು ಅದೇ ಹೇಳ್ತೇವೆ. ಸರ್ಕಾರಕ್ಕೆ ಕೂಡ ಈಗಾಗಲೇ ಸರ್ಕಾರಕ್ಕೆ ಸ ನಮಗಿಲ್ಲ, ಈಗ ಸರ್ಕಾರಕ್ಕೆ ಸೂಚನೆ ನೀಡಿದೆ ಹೈಕೋರ್ಟ್ ಕೂಡ. ಇದ್ರ ಮಧ್ಯಸ್ಥಿಕೆ ವಹಿಸಿದ್ದು ಏನಿದೆ ಕೂಡಲೇ ಇಪ್ಪತ್ತೆಂಟನೇ ತಾರೀಕು ನಾಲ್ಕನೇ ತಿಂಗಳೊಳಗಾಗಿ ಅಫಿಡವಿಟ್ ಸಲ್ಲಿಸಬೇಕು ನೀವು ಕೋರ್ಟಿಗೆ ಅಂತೇಳಿ, ಅದರೊಳಗೆ ತೀರ್ಮಾನ ಮಾಡಬೇಕು. ಈಗಂತೂ ನಾವಂತೂ ಸ್ಪಷ್ಟವಾಗಿ ನಾವು ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಮತ್ತು ಮುಖ್ಯಮಂತ್ರಿ ಒಂದೇ ಮನವಿ ಮಾಡ್ತೀವಿ, ನೀವೇ ಕೊಟ್ಟಿದ್ದ ನೋಟಿಸ್ ಇದೆ ಇದು. ಎರಡು ಸರ್ಕಾರ ಕೊಟ್ಟಿದ್ದ ನೋಟಿಸಿಗೆ ಒಂದು ಜನಪ್ರತಿನಿಧಿಯಾಗಿ ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆ ತರ್ತಾರೆ. ಈಗ ನಿಮ್ಮ ಸರ್ಕಾರ ಇವತ್ತು ಕೋರ್ಟು ನಿಮ್ಮ ಪರವಾಗಿ ನಿಮ್ಮದೇನು ಅರ್ಜಿ ಇತ್ತು, ನಿಮ್ಮ ಪರವಾಗಿ ಅಂತ ಒಂದು ತೀರ್ಪು ಬಂದಿದೆ, ಆ ಅರ್ಜಿ ವಜಾ ಮಾಡಿದೆ. ಇದಕ್ಕೆ ನೀವು ಇಮಿಡಿಯೇಟ್ಲಿ ಒಂದು ಫೋರ್ ಅಡಿ ಅಡಿಯಲ್ಲಿ ಒಂದು ವಿಚಾರಣೆಯನ್ನು ಕೈಗೆತ್ತಿಕೊಂಡು ಇದ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.
ಇಪ್ಪತ್ತೆಂಟು.